ಎಮ್ಮೆ ಗುದ್ದಿದ್ರು ಉರುಳುತ್ತಾ Vande Bharat? ಸಂಚಲನ ಸೃಷ್ಟಿಸಿದ ಸರ್ಕಾರದ ವರದಿ. ಭಾರತದ ಹೈ ಕ್ಲಾಸ್ ರೈಲಿಗೆ ಪ್ರಾಣಿ ಭಯನ? ನಮಸ್ಕಾರ ಸ್ನೇಹಿತರೆ, ದೇಶದೆಲ್ಲೆಡೆ ರೈಲುಗಳ ವೇಗ ಏರಿಸುವ ಪ್ರಯತ್ನದ ನಡುವೆನೇ Vande Bharat ಕುರಿತು ಸ್ಫೋಟಕ ಸುದ್ದಿ ಹೊರಬಿದ್ದಿದೆ. Vande Bharat Safety ಬಗ್ಗೆ ಖುದ್ದು ಕೇಂದ್ರ ಸರ್ಕಾರದ ಇಲಾಖೆಯೇ ಸಂಶಯ ವ್ಯಕ್ತಪಡಿಸಿದೆ. ಕೇವಲ ಜಾನುವಾರುಗಳು ಅಡ್ಡ ಬಂದರೂ ಸಾಕು, Vande Bharat ಭಾರಿ ದುರಂತಕ್ಕೆ ಎದುರಾಗೋ ಅಪಾಯ ಇದೆ ಅಂತ ರೈಲ್ವೆ ಆಯುಕ್ತರ ವರದಿ ಹೇಳಿದೆ. ಈ ಸಂಬಂಧ ಸರ್ಕಾರದ ಇಲಾಖೆಗಳ ನಡುವೆನೇ ಸಂಘರ್ಷ ಉಂಟಾಗಿದೆ. ಹಾಗಿದ್ರೆ ರೈಲ್ವೆ ರಕ್ಷಣಾ ಆಯೋಗ ಈ ಥರ ಯಾಕೆ ಹೇಳಿದೆ? Vande Bharat ನಲ್ಲಿ ಏನು ಸಮಸ್ಯೆ? ಹಾಗಾದರೆ ಇದಕ್ಕೆ ರೈಲ್ವೆ ಇಲಾಖೆಯ ಕ್ಲಾರಿಫಿಕೇಶನ್ ಅದನ್ನು ಕೂಡ ನೋಡಬೇಕಲ್ಲ, ಅವರೇನು ಉತ್ತರ ಕೊಟ್ಟಿದ್ದಾರೆ ಅಂತ ರೈಲ್ವೆ ಇಲಾಖೆಯವರು, ಅದೇನು ಎಲ್ಲವನ್ನ ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಸ್ನೇಹಿತರೆ, Vande Bharat ಸದ್ಯ ಭಾರತದ ಅತ್ಯಾಧುನಿಕ ಹೈ ಸ್ಪೀಡ್ ರೈಲು. ಇರೋದ್ರಲ್ಲೇ ನಮ್ಮದು ಫಾಸ್ಟ್. ಗಂಟೆಗೆ 150ರಿಂದ 160 ಕಿಲೋಮೀಟರ್ ವೇಗದಲ್ಲಿ ಸಂಚಾರ ಮಾಡುತ್ತೆ. ಸದ್ಯ ದೇಶಾದ್ಯಂತ 136ಕ್ಕೂ ಅಧಿಕ ನಗರಗಳನ್ನು ಕನೆಕ್ಟ್ ಮಾಡ್ತಾ ಇದೆ. ದಿನಕ್ಕೆ 78,000ಕ್ಕೂ ಅಧಿಕ ಜನರನ್ನ ಸಾಗಿಸ್ತಾ ಇದೆ. ಇದೇ ಕಾರಣಕ್ಕೆ Modi ಸರ್ಕಾರ Vande Bharat ನ ತನ್ನ ಪೆಟ್ ಪ್ರಾಜೆಕ್ಟ್ಗಳಲ್ಲಿ ಒಂದು ಅಂತ ಹೇಳ್ಕೊಳ್ಳುತ್ತೆ. ಆದ್ರೀಗ ಅಂತಹ Vande Bharat ಕುರಿತೇ ಅಪಾಯಕಾರಿ ಸುದ್ದಿಯೊಂದು ಹೊರಬಿದ್ದಿದೆ. Vande Bharat ರೈಲಿನ ಸೇಫ್ಟಿ ಕುರಿತು ಕೇಂದ್ರ ಸರ್ಕಾರದ ಇನ್ನೊಂದು agency Commission of Railway Safety, railway ಸುರಕ್ಷತಾ ಆಯೋಗ ಅವರು ಪ್ರಶ್ನೆ ಮಾಡಿದ್ದಾರೆ. ನಿಮಗೆ ಗೊತ್ತಿರಲಿ, Commission of Railway Safety railway ಇಲಾಖೆಗೆ ಸೇರಿರೋ ಸಂಸ್ಥೆ ಅಲ್ಲ. ಇದನ್ನು ನಾಗರಿಕ ವಿಮಾನಯಾನ ಸಚಿವಾಲಯದ ಅಡಿಗೆ ಇಡಲಾಗಿದೆ. ರೈಲ್ವೆ ಇಲಾಖೆಯಿಂದ ಇಂಡಿಪೆಂಡೆಂಟ್ ಆಗಿರಲಿ ಅನ್ನೋ ಕಾರಣಕ್ಕೆ ಸಿವಿಲ್ ಏವಿಯೇಷನ್ ಡಿಪಾರ್ಟ್ಮೆಂಟ್ ಅಡಿಯಲ್ಲಿ ಇದನ್ನು ಇಡಲಾಗಿದೆ. ದೇಶಾದ್ಯಂತ ಎಲ್ಲೇ ರೈಲ್ವೆ ಅಪಘಾತ ನಡೆದರೂ ಅದನ್ನು ತನಿಖೆ ಮಾಡೋದು CRS ಈ ಆಯೋಗ. ಆಗಾಗ ರೈಲ್ವೆ ಸೇಫ್ಟಿ ಕುರಿತು ಕ್ರಮ ಕೈಗೊಳ್ಳೋಕೆ ಸರ್ಕಾರಕ್ಕೆ ಸೂಚನೆಗಳನ್ನು ಕೂಡ ಕೊಡ್ತಾ ಇರುತ್ತೆ. ಅದೇ ರೀತಿ ಈಗ Vande Bharat ರೈಲಿನ ಸುರಕ್ಷತೆ ಕುರಿತು ವರದಿಯನ್ನು ಪ್ರಕಟಿಸಿದೆ. ಅದರಲ್ಲಿ Vande Bharat ದುರ್ಬಲ ಅಂತ ಹೇಳಿದೆ. ಲೈಟ್ ಆಗಿದೆ Vande Bharat. CRS ವರದಿ ಪ್ರಕಾರ Vande Bharat ರೈಲಿನ ಎಂಜಿನ್ ಉಳಿದ ಲೊಕೊಮೋಟಿವ್ ಎಂಜಿನ್ಗಳಿಗಿಂತ ತುಂಬಾ ಹಗುರವಾಗಿದೆ. ರೆಗ್ಯುಲರ್ ಟ್ರೈನ್ಗಳ ಎಂಜಿನ್ 123 ಟನ್ ತೂಗಿದ್ರೆ Vande Bharat ಮುಂಬದಿ ಡಬ್ಬಿ ತೂಕ 61ರಿಂದ 62 ಟನ್ ಮಾತ್ರ ಇದೆ. ಹೆಚ್ಚು ಕಮ್ಮಿ ಅರ್ಧಕ್ಕರ್ಧ ವೆಯ್ಟ್ ಕಮ್ಮಿ. ಸ್ನೇಹಿತರೆ, ಇಲ್ಲಿ ಹೀಗೆ ಯಾಕೆ ಅಂದರೆ ಉದ್ದೇಶಪೂರ್ವಕವಾಗಿಯೇ Vande Bharat ಎಂಜಿನ್ ತೂಕವನ್ನು ಇಳಿಸಲಾಗಿದೆ. ಈ ರಾಜಧಾನಿ, ಶತಾಬ್ದಿ ಎಕ್ಸ್ಪ್ರೆಸ್ನಂತಹ ರೆಗ್ಯುಲರ್ ಟ್ರೈನ್ಗಳಲ್ಲಿ ಮುಂದೆ ದೊಡ್ಡ ಇಂಜಿನ್ ಇರುತ್ತೆ. ಎಂಜಿನ್ ಚಕ್ರದಲ್ಲಿ 6ಕ್ಕೂ ಅಧಿಕ ಟ್ರಾಕ್ಷನ್ ಮೋಟಾರ್ಗಳಿರ್ತವೆ. ಪ್ರತಿಯೊಂದು ಟ್ರಾಕ್ಷನ್ ಮೋಟಾರ್ 2,000ರಿಂದ 3,000 kg weight ಇರುತ್ತೆ. ಈ ಮೋಟಾರ್ಗಳು ಕರೆಂಟ್ನ ಸಹಾಯದಿಂದ ಚಕ್ರಗಳನ್ನು ತಿರುಗುವಂತೆ ಮಾಡ್ತವೆ. ಎಂಜಿನ್ ಮುಂದಕ್ಕೆ ಹೋಗುತ್ತೆ, ಜೊತೆಗೆ ಹಿಂಬದಿಯಲ್ಲಿರೋ ಡಬ್ಬಿಗಳನ್ನು ಎಳ್ಕೊಂಡು ಹೋಗುತ್ತೆ. ಆದರೆ Vande Bharat ಹಾಗಲ್ಲ. ಕೇವಲ ಮುಂಬದಿ ಎಂಜಿನ್ನಲ್ಲಷ್ಟೇ ಟ್ರಾಕ್ಷನ್ ಮೋಟಾರ್ ಇಡೋದ್ರ ಬದಲು ಇಡೀ ರೈಲಿನಾದ್ಯಂತ ಅಲ್ಲಲ್ಲಿ ಇಟ್ಟಿರ್ತಾರೆ. ಇದರಿಂದ ಕೇವಲ ಮುಂದೆ ಮಾತ್ರ ಅಲ್ಲ, ಟ್ರೈನ್ನ ಉದ್ದಕ್ಕೂ ಅಲ್ಲಲ್ಲಿ ಪವರ್ ಇರುತ್ತೆ. ಇದರಿಂದ Vande Bharat ಕ್ವಿಕ್ ಆಗಿ ಫಾಸ್ಟ್ ಆಗಿ ಓಡಬಹುದು. ಬ್ರೇಕ್ ಹಾಕಿದಾಗ ಕಾರ್ ಥರ ಆರಾಮಾಗಿ ಬ್ರೇಕಿಂಗ್ ಕೂಡ ಈಸಿಯಾಗುತ್ತೆ, ಜರ್ಕ್ ಜಾಸ್ತಿ ಆಗಲ್ಲ. ಅಲ್ಲದೆ ಇದರಿಂದ ವಿದ್ಯುತ್ ಬಳಕೆ ಕೂಡ ಕಮ್ಮಿ ಆಗುತ್ತೆ. ಹಳಿಗಳಿಗೂ ಹೆಚ್ಚಿನ ಪ್ರೆಷರ್ ಇರಲ್ಲ, ಹೆಚ್ಚಿನ ಬಾಳಿಕೆ ಬರುತ್ತೆ. ಒಟ್ಟಿನಲ್ಲಿ ಇಡೀ ಟ್ರೈನ್ನ ಕೆಲಸ ಅನುಕೂಲ ಮಾಡಿಕೊಡುತ್ತೆ.
ಆದರೆ ಈ ರೀತಿ ಮಾಡೋದ್ರಿಂದ Vande Bharat ಎಂಜಿನ್ನಲ್ಲಿ 5-6 ಟ್ರ್ಯಾಕ್ಷನ್ ಮೋಟಾರ್ಗಳ ಬದಲು ಒಂದೇ ಟ್ರ್ಯಾಕ್ಷನ್ ಮೋಟಾರ್ ಇರುತ್ತೆ. ಹೀಗಾಗಿ ಈಗ ಆಲ್ರೆಡಿ ಹೇಳಿದಂತೆ ಎಂಜಿನ್ ತೂಕ ಅರ್ಧಕ್ಕರ್ಧ ಕಮ್ಮಿಯಾಗಿದೆ, ಹಗುರವಾಗಿದೆ. ಹಸು ಎಮ್ಮೆ ಎದುರು ಬಂದು ಗುದ್ದಿದ್ರೂ ಕೂಡ, ಇದು ಭಾರತದಲ್ಲಿ ಈ ಓಪನ್ ರೈಲ್ವೆ ಟ್ರ್ಯಾಕ್ಗಳಲ್ಲಿ ತುಂಬ ಕಾಮನ್ ಅಲ್ವಾ, ಆ ರೀತಿ ಆದರೂ ಕೂಡ ಭಾರಿ ಅಪಘಾತ ಆಗೋ ಸಾಧ್ಯತೆ ಇದೆ ಅಂತ CRS ಹೇಳಿದೆ. ಹೀಗಾಗಿ ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಅಂತ ರೈಲ್ವೆ ರಕ್ಷಣಾ ಆಯೋಗದ ರಿಪೋರ್ಟ್ ಹೇಳ್ತಾ ಇದೆ. ಈಗ ಉದಾಹರಣೆಗೆ ಅದು ಸಣ್ಣ 100 cc ಗಾಡಿ, ಪ್ಲಾಟಿನಾನೋ ಸ್ಪ್ಲೆಂಡರ್ ಅಥವಾ ಯಾವುದೋ ಒಂದು 100 cc ಗಾಡೀಲಿ ಹೋಗುವಾಗ ಪಕ್ಕದಲ್ಲಿ ಲಾರಿ ವೇಗವಾಗಿ ಪಾಸ್ ಆದರೆ ಒಂದ್ಸಲ ಗಾಡಿ ಅಲ್ಲಾಡುತ್ತಲ್ವ. ಅದೇ ಯಾವುದೋ 350 cc, 500 cc, 650 cc, 1000 cc ಗಾಡೀಲಿ ಹೋಗ್ತಾ ಇದ್ರೆ ಪಕ್ಕದಲ್ಲಿ ಹೋದಾಗ ಅಷ್ಟು ಇಂಪ್ಯಾಕ್ಟ್ ಆಗಲ್ವಲ್ಲ. ಹೀಗೆ Vande Bharat ಲೈಟ್ ವೆಯ್ಟ್ ಇರೋದ್ರಿಂದ ಎದುರುಗಡೆ ಸಣ್ಣ ಎಮ್ಮೆ ಆಕಳುನಂಥ ಜಾನುವಾರು ಗುದ್ದಿದ್ರೂ ಕೂಡ ದೊಡ್ಡ ಅಪಘಾತ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ ಅಂತ CRS ಹೇಳಿದೆ. ಕೇಂದ್ರ ಸರ್ಕಾರದ ಇನ್ನೊಂದು ಸೇಫ್ಟಿ ಏಜೆನ್ಸಿ ಹೇಳಿದೆ. ಹಳಿ ತಪ್ಪೋ ಸಾಧ್ಯತೆ ಇರುತ್ತೆ ಅಂತ ಕೂಡ ಆತಂಕ ವ್ಯಕ್ತಪಡಿಸಿದೆ. ಅಲ್ಲದೆ ಇದಕ್ಕಾಗಿ ಕೆಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಸರ್ಕಾರಕ್ಕೆ ರೆಕಮೆಂಡೇಶನ್ ಕೊಟ್ಟಿದೆ. ಏನೇನು ರೆಕಮೆಂಡೇಶನ್ ಕೊಟ್ಟಿದ್ದಾರೆ ಅಂತ ನೋಡ್ತಾ ಹೋದರೆ, ರೈಲ್ವೆ ಹಳಿ ಆದ್ಯಂತ ಫೆನ್ಸಿಂಗ್ ಅಳವಡಿಸಬೇಕು, ಹಳಿ ಮೇಲೆ ಜಾನುವಾರುಗಳು ಬರದಂತೆ ಬೇಲಿ ಹಾಕಬೇಕು ಅಂತ CRS ಹೇಳಿದೆ. ಜೊತೆಗೆ Vande Bharat ರೈಲು ಗಂಟೆಗೆ 160 ಕಿಲೋಮೀಟರ್ ವೇಗದಲ್ಲಿ ಓಡುವ ಜಾಗಗಳಲ್ಲಂತೂ ಲೆವೆಲ್ ಕ್ರಾಸಿಂಗ್ಗಳನ್ನು ತೆಗೆದು ಹಾಕಬೇಕು ಅಂತ ಹೇಳಿದೆ. ಅಂದರೆ ಈ ರೈಲು ರಸ್ತೆ ಕೂಡ್ಕೊಳ್ಳೋ ರೈಲ್ವೆ ಕ್ರಾಸಿಂಗ್ಗಳಿರ್ತಾವಲ್ಲ, ಅವುಗಳನ್ನ ಸಂಪೂರ್ಣ ಸೀಲ್ ಮಾಡಬೇಕು ಅಂತ, ಇಲ್ಲಾಂದರೆ ಅಪಾಯ ಗ್ಯಾರಂಟಿ ಅಂತ. ಫ್ಲೈಓವರು, ಅಂಡರ್ ಪಾಸು ಈ ಥರ ಬೇರೆ ವ್ಯವಸ್ಥೆ ಮಾಡಬೇಕು ಅಂತ CRS ಹೇಳಿದೆ. ಜೊತೆಗೆ ಜನವಸತಿ ಹೆಚ್ಚಿರುವಂಥ ಕೆಲ ಜಾಗಗಳಲ್ಲಿ RPF railway police ಸಿಬ್ಬಂದಿಯನ್ನು ನೇಮಿಸಬೇಕು, ಜಾನುವಾರುಗಳು ಬರದಂತೆ ತಡಿಬೇಕು ಅಂತ ಹೇಳಿದೆ. ರೆಗ್ಯುಲರ್ ಪ್ಯಾಟ್ರೋಲಿಂಗ್ ಅಂದರೆ ಗಸ್ತು ತಿರುಗ್ತಾ ಇರಬೇಕು ಅಂತ ಹೇಳಿದೆ. ಅಲ್ಲದೆ ರೈಲ್ವೆ Vande Bharat ರೈಲುಗಳ ವೇಗವನ್ನು ಗಂಟೆಗೆ 130 ಕಿಲೋಮೀಟರ್ನಿಂದ ಗಂಟೆಗೆ 160 ಕಿಲೋಮೀಟರ್ಗೆ ತಗೊಂಡು ಹೋಗ್ತಾ ಇದೆ. ಕೆಲ ಕಡೆ ಶಾರ್ಪ್ ಕರ್ವ್ ಅಂದರೆ ಸಡನ್ ತಿರುವುಗಳಿವೆ. ಇಂಥ ಜಾಗದಲ್ಲಿ ವೇಗವಾಗಿ ಹೋಗ್ತಿರೋ ರೈಲಿಗೆ ಅಪಾಯ ಆಗಬಹುದು. ಹೀಗಾಗಿ ರೈಲ್ವೆ ಅಂತಹ ಜಾಗಗಳಲ್ಲಿ PSR permanent speed ರೆಸ್ಟ್ರಿಕ್ಷನ್ಸ್ಗಳನ್ನು ಹಾಕಿದೆ. ಅಂದರೆ ಸಡನ್ ತಿರುವು ಬರೋಕ್ಕೂ ಮುನ್ನ ರೈಲಿನ ವೇಗ ತಗ್ಗಿಸಬೇಕು. ಆದರೆ ಈ ಥರ ಜಾಗಗಳು ಭಾರತದಲ್ಲಿ ಹೆಚ್ಚಿವೆ. ಹೀಗಾಗಿ ಲೋಕೋ ಪೈಲಟ್ಗಳು ಅಂದರೆ Train ಚಾಲಕರು ನಿರಂತರ ಪ್ರೆಷರ್ನಲ್ಲಿರ್ತಾರೆ. ಹೀಗಾಗಿ ರೈಲ್ವೆ ಇಂಥ ಹಳಿಗಳನ್ನು ಸರಿಪಡಿಸಬೇಕು, ಟ್ರಾನ್ಸಿಷನ್ ಲೆಂತ್ನ ಹೆಚ್ಚಿಸಬೇಕು, ಸಡನ್ ಕರ್ವ್ನೆಲ್ಲ ಅವಾಯ್ಡ್ ಮಾಡಿಬಿಡಬೇಕು, ಸ್ವಲ್ಪ ಸ್ಮೂತಾಗಿ ಕರ್ವಲ್ಲಿ ಹೋಗೋ ರೀತಿಯಲ್ಲಿ ಚೇಂಜ್ ಮಾಡಬೇಕು ಟ್ರ್ಯಾಕ್ನ ಅಂತ ಹೇಳಿದ್ದಾರೆ. ಯಾರ್ಡ್ ಲೇಔಟ್ನ ಸರಳೀಕರಣ ಮಾಡಬೇಕು ಅಂತ CRS ಹೇಳಿದೆ. ಹೀಗೆ Vande Bharat ಕುರಿತಂತೆ ಮುಂದಾಗೋ ದುರಂತಗಳನ್ನು ತಡೆಯೋಕೆ CRS ಸಾಕಷ್ಟು ಶಿಫಾರಸುಗಳನ್ನು ಸೂಚಿಸಿದೆ. Vande Bharat ಸೇಫ್ ಆಗಿದೆ. ಸ್ನೇಹಿತರೆ, ಖುದ್ದು ಕೇಂದ್ರ ಸರ್ಕಾರದ CRS ಇಷ್ಟೆಲ್ಲ ಶಿಫಾರಸುಗಳನ್ನು ಸೂಚಿಸಿದ್ರು. ಇನ್ನೊಂದು ಇಲಾಖೆ ರೈಲ್ವೆ ಇಲಾಖೆ ಮಾತ್ರ ಇಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ, Vande Bharat ಸೇಫ್ ಆಗಿದೆ ಅಂತ ಹೇಳಿದೆ.
ದಿ ಹಿಂದೂ ಪತ್ರಿಕೆಗೆ ರಿಯಾಕ್ಟ್ ಮಾಡಿರೋ ರೈಲ್ವೆ ಅಧಿಕಾರಿ, Vande Bharat ರೈಲುಗಳು ಈಗ ಆಲ್ರೆಡಿ 3.5 ಕೋಟಿ ಕಿಲೋಮೀಟರ್ ದೂರ ಸಂಚರಿಸಿವೆ. ಇದು ಹೆಚ್ಚು ಕಮ್ಮಿ ಇಡೀ ಭೂಮಿಯನ್ನ 870 ಸಲ ಸುತ್ತು ಹಾಕಿದ್ದಕ್ಕೆ ಸಮ. ಆದರೆ Vande Bharat ನಲ್ಲಿ ಇದುವರೆಗೂ ಅಪಘಾತನೇ ಆಗಿಲ್ಲ. ಬೇರೆ ಟ್ರೈನ್ಗಳಲ್ಲಾಗಿದೆ, Vande Bharat ದಲ್ಲಿ ಅಪಘಾತಗಳೇ ಆಗಿಲ್ಲ. Vande Bharat ಸೇಫ್ ಮತ್ತು ಎಫಿಷಿಯೆಂಟ್ ಆಗಿದೆ. Vande Bharat ನ ಎಂಜಿನ್ ವೇಟ್ ಉಳಿದ ಎಂಜಿನ್ಗಳಿಗಿಂತ ಕಮ್ಮಿ ಇದ್ರೂ ಕೂಡ ಆವರೇಜ್ ವೇಟ್ ಕೆಟಗರಿಯಲ್ಲೇ ಇದೆ. ಅಲ್ಲದೆ ಜಾನುವಾರುಗಳು ಗುದ್ದಿದಾಗ ಅದರ ಮೂತಿ ಒಡೆದು ಹೋಗುತ್ತಲ್ಲ, ಅದು ಉದ್ದೇಶಪೂರ್ವಕವಾಗಿ ಆ ರೀತಿ ಮಾಡಿದ್ದು. ಇಂಪ್ಯಾಕ್ಟ್ ಸ್ವಲ್ಪ ಸ್ಮೂತ್ ಆಗಿರಲಿ ಅನ್ನೋ ಕಾರಣಕ್ಕೋಸ್ಕರನೇ ನಾವು ಅದನ್ನು ಆ ರೀತಿ ಡಿಸೈನ್ ಮಾಡಲಾಗಿದೆ ಅಂತ ಅವ್ರು ಹೇಳಿದ್ದಾರೆ. Vande Bharat ನ Front Nose ಅಂದರೆ ಮೂತಿ ಯಾವುದಾದ್ರೂ ವಸ್ತು ಗುದ್ದಿದಾಗ ಪುಡಿ ಪುಡಿ ಆಗುತ್ತೆ, ಆಮೇಲೆ ಅದನ್ನು ಚೇಂಜ್ ಮಾಡಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಹೇಳಿದ್ದಾರೆ. ಹೀಗಾಗಿ ಆ ಘರ್ಷಣೆಯ ಇಂಪ್ಯಾಕ್ಟ್ ಇಡೀ ರೈಲಿನ ಮೇಲಾಗೋದಿಲ್ಲ. ಈಗ ಮುಂದೆ ಹಾರ್ಡ್ ಇತ್ತು ಅಂತ ಹೇಳಿದ್ರೆ, Vande Bharat ಟ್ರೈನ್ನ ಮುಂದೆ ತುಂಬ ಹಾರ್ಡ್ ಆಗಿರೋ ಏನಾದ್ರು ವಸ್ತು ಇತ್ತು ಅಂತ ಹೇಳಿದ್ರೆ ಅದು ಏನಾಗುತ್ತೆ, ಒಡೆದು ಹೋಗಲ್ಲ. ಬಟ್ ಆ ಇಂಪ್ಯಾಕ್ಟ್ನ ಪವರನ್ನು ಇಡೀ Train ಮೇಲೆ ಟ್ರಾನ್ಸ್ಫರ್ ಮಾಡುತ್ತೆ. ಆದರೆ ಆ ಮೂತಿ ಟೊಳ್ಳಾಗಿ ಕೊಟ್ಟಿದ್ರೆ ನಾವು ಒಡೆದು ಹೋದಾಗ ಅದು ಒಡೆದು ಹೋಗ್ಬಿಡುತ್ತೆ ಅಷ್ಟೇ, ಇಂಪ್ಯಾಕ್ಟ್ ಟ್ರೈನ್ಗೆ ಪಾಸ್ ಆಗಲ್ಲ ಅಂತ ಅಧಿಕಾರಿ ಅವರ ಸೈಂಟಿಫಿಕ್ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ. ಅದು ಒಂದರ್ಥದಲ್ಲಿ ನಿಜ ಕೂಡ ಹೌದು. ಅಲ್ಲದೆ ದೇಶಾದ್ಯಂತ ರೈಲ್ವೆ ಹಳಿಗಳಿಗೆ ಬೇಲಿ ಹಾಕ್ತಾ ಇದ್ದೀವಿ. ಈಗ ಆಲ್ರೆಡಿ 3,500 ಕಿಲೋಮೀಟರ್ ಹಳಿಗೆ ಫೆನ್ಸಿಂಗ್ ಮಾಡಿದ್ದೀವಿ. ಜೊತೆಗೆ Vande Bharat ನಲ್ಲಿ ಕವಚ್ನಂಥ ಅತ್ಯಾಧುನಿಕ ಸೇಫ್ಟಿ ಸಿಸ್ಟಮ್ ಕೂಡ ಇದೆ, ಬ್ರೇಕಿಂಗ್ ಸಿಸ್ಟಮ್ ಕೂಡ ಚೆನ್ನಾಗಿದೆ. ಹೀಗಾಗಿ Vande Bharat ಸೇಫ್ ಅಂತ ಹೇಳಿದ್ದಾರೆ. ಹೀಗಾಗಿ ಸರ್ಕಾರದ ಎರಡು ಇಲಾಖೆಗಳ ನಡುವೆನೇ Vande Bharat Safety ಕುರಿತು ಕನ್ಫ್ಯೂಸಿಂಗ್ ಸ್ಟೇಟ್ಮೆಂಟ್ಸ್ ಬಂದಿದ್ದಾವೆ. ಆದರೆ ಸ್ನೇಹಿತರೆ, ನಾವು ಗಮನಿಸಬೇಕಾಗಿರೋದು ಏನು ಅಂದರೆ, 2019ರಲ್ಲಿ Vande Bharat ಲಾಂಚ್ ಆದಾಗಿನಿಂದ ಇದುವರೆಗೆ 60ಕ್ಕೂ ಅಧಿಕ ಬಾರಿ ಹಸು ಎಮ್ಮೆ ಗುದ್ದಿದ ಪ್ರಕರಣಗಳು ನಡೆದಿವೆ. ಬೇರೆ ಟ್ರೈನ್ಗೂ ಗುತ್ತವೆ, ಆದರೆ ಅವುಗಳ ಮೂತಿ ಏನಾಗಲ್ಲ, ಕಬ್ಬಣದ ಗಟ್ಟಿಮುಟ್ಟಾಗಿರುತ್ತೆ, ಮುಂದೆ ದೊಡ್ಡದು ಲೋಕೋಮೋಟಿವ್ ಕೂಡ ಇರುತ್ತೆ. ಆದರೆ Vande Bharat ನಲ್ಲಿ ಮುಂದೆ ಆ ಟೊಳ್ಳಿನ ಶೇಪ್ ಕೊಟ್ಟಿರೋದ್ರಿಂದ ಅದು ಒಡೆದು ಹೋಗಿ ಇಮೇಜಸ್ ಎಲ್ಲ ವೈರಲ್ ಆಗಿಬಿಡುತ್ತೆ. ಆದರೆ ಗಮನಕ್ಕಿರಲಿ, ಯಾವತ್ತೂ ಗಂಭೀರ ಅಪಘಾತ ಆಗಿಲ್ಲ Vande Bharat ಗೆ. Train ಮಗುಚಿ ಬಿದ್ದು ದುರಂತಗಳು Vande Bharat ಗೆ ಆಗಿಲ್ಲ. ಕೇವಲ Vande Bharat ನ ಮೂತಿಗಳು ಮಾತ್ರ ನಿಜಗುಜ್ಜಾಗಿರೋದು. ಹಳಿ ತಪ್ಪೋದು, ದುರಂತಕ್ಕೀಡಾಗಿರೋ ಘಟನೆಗಳು Vande Bharat ಗೆ ಆಗಿಲ್ಲ. ಹೀಗಾಗಿ ಆತಂಕ ಪಡೋ ಅವಶ್ಯಕತೆ ಇಲ್ಲ ಅಂತ ರೈಲ್ವೆ ಇಲಾಖೆ ಸಮಾಧಾನ ಹೇಳ್ತಾ ಇದೆ. ರೈಲ್ವೆ ರಕ್ಷಣಾ ಆಯೋಗ CRS ಹೇಳ್ತಿರೋದು Vande Bharat ನ ವೇಗ ಹೆಚ್ಚು ಮಾಡಿದಾಗ ಆಗಬಹುದಾದ ಅವಘಡಗಳ ಬಗ್ಗೆ, ಜೊತೆಗೆ ಮುಂದೆ ಇನ್ನೂ ಸೇಫ್ ಮಾಡೋದಕ್ಕೆ ಅವರ ರೆಕಮೆಂಡೇಶನ್ಸ್ ಅಷ್ಟೇ ಅದು. ಹೀಗಾಗಿ ಕೇಂದ್ರ ಸರ್ಕಾರ ಮತ್ತು ರೈಲ್ವೆ ಇಲಾಖೆ ಈ ರೆಕಮೆಂಡೇಶನ್ನ ಗಂಭೀರವಾಗಿ ತಗೊಂಡು ಇನ್ನಷ್ಟು, ಅಂದರೆ ಆಲ್ರೆಡಿ ಬೇರೆ ರೈಲುಗಳಿಗಿಂತ ಸೇಫ್ ಅಂತ ಕರೆಸ್ಕೊಳ್ತಾ ಇರೋ Vande Bharat ಗಳನ್ನು ಇನ್ನಷ್ಟು ಸೇಫ್ ಮಾಡೋಕ್ಕೆ ಕ್ರಮ ತಗೊಂಡ್ರೆ ಲಾಸ್ ಏನೂ ಇಲ್ಲ ಅಷ್ಟೇ.